ನಮಸ್ಕಾರ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ರ ಪರೀಕ್ಷಾ ಸಿದ್ಧತೆಗಾಗಿ ಇಲಾಖೆ ವತಿಯಿಂದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಕಟಿಸಿರುವಂಥದ್ದಾಗಿದೆ. 8ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಯಾವ ರೀತಿಯಾಗಿ ಉತ್ತರಿಸಿಕೊಂಡು ಬರುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಕೆಲವು ಪ್ರಶ್ನೆಗಳನ್ನ ಉತ್ತರಿಸಿ ಈ ವಿಡಿಯೋದಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬರೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ಗರಿಷ್ಠ ಅಂಕಗಳು 50 ಅಂಕಗಳಾಗಿರುವಂಥದ್ದು. ಉತ್ತರಿಸುವುದಕ್ಕೆ ಇರುವಂಥ ಸಮಯಾವಕಾಶ 2 ಗಂಟೆ 30 ನಿಮಿಷಗಳಾಗಿರುವಂಥದ್ದು. ಈ ಒಂದು ಮುಖಪುಟದಲ್ಲಿ ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಅನ್ನೋ ಅಂಶವನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡಾಗಿದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇಲ್ಲಿ ಮೊದಲನೇ ವಿಭಾಗದಲ್ಲಿ 1ರಿಂದ 9ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಸರಿಯಾಗಿರುವಂಥ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂಥದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕದಂತೆ ಇಲ್ಲಿ 9 ಪ್ರಶ್ನೆಗಳಿರುವಂಥದ್ದು. ಹಾಗಾಗಿ ಈ ವಿಭಾಗದಲ್ಲಿ ಒಟ್ಟು 9 ಅಂಕಗಳು ಇರುವಂಥದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂಥದ್ದು, ಕೃಷ್ಣಪ್ಪಯ್ಯನವರೇ ಅಧಿಕೃತವಾಗಿ ನನ್ನ ಮೊದಲ ಶಿಕ್ಷಕರು. ಈ ವಾಕ್ಯದಲ್ಲಿ ಶಿಕ್ಷಕ ಪದವು ಏನನ್ನ ಸೂಚಿಸುತ್ತೆ ಅನ್ನೋದು ಕೇಳಿರುವಂಥದ್ದಾಗಿದೆ. ಎ ಅಂಕಿತನಾಮ, ಬಿ ರೂಢನಾಮ, ಸಿ ಅನ್ವರ್ಥನಾಮ, ಡಿ ಗುಣವಾಚಕ ಅಂತ ಹೇಳಿರುವಂಥದ್ದು ಆಗಿದೆ. ಇಲ್ಲಿ ಶಿಕ್ಷಕ ಅಧಿಕೃತ ಮೊದಲ ಶಿಕ್ಷಕರು ಅಂತ ಹೇಳಿರುವಂಥದ್ದು. ಹಾಗಾಗಿ ಶಿಕ್ಷಕ ಪದವು ಏನನ್ನು ಸೂಚಿಸುತ್ತೆ ಅಂದಾಗ ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ಇದು ಹೆಸರು ಸೂಚಿಸ್ತಾ ಇರುವಂಥದ್ದು ಅನ್ವರ್ಥವ. ಏನ್ ಮಾಡ್ತಾ ಇದ್ದಾರೆ ಶಿಕ್ಷಕರು? ಪಾಠ ಬೋಧನೆ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಅನ್ವರ್ಥ ತಿಳಿಸ್ತಾ ಇರುವಂಥದ್ದಾಗಿದೆ. ಸಿ ಆಯ್ಕೆ ಇರುವಂಥದ್ದು. ಇಲ್ಲಿ ಬಾಕ್ಸ್ನಲ್ಲಿ ಸಿ ಅಂತ ಹೇಳಿ ಬರೆಯಬೇಕಾಗಿರುವಂಥದ್ದು ಹಾಗೂ ಇಲ್ಲಿ ಅನ್ವರ್ಥ ನಾಮ ಅಂತ ಹೇಳಿ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಸಿ ಆಯ್ಕೆ ಬರೆದು ಅನ್ವರ್ಥ ನಾಮ ಅಂತ ಹೇಳಿ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ಇರುವಂಥದ್ದು, ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ. ಈ ವಾಕ್ಯದಲ್ಲಿರುವ ತತ್ಸಮ ಪದ ಕೆಲವು ವರ್ಷ ದಿನಪತ್ರಿಕೆ ಓದಿದ್ದೆ ಅಂತ ಹೇಳಿರುವಂಥದ್ದು. ಇಲ್ಲಿರುವಂಥ ತತ್ಸಮ ಪದ ಯಾವುದು ಅಂತ ಹೇಳಂದಾಗ ಇಲ್ಲಿ ವರ್ಷ, ಬಿ ಆಯ್ಕೆ ವರ್ಷ ಅನ್ನುವುದು ತತ್ಸಮ ಪದ ಆಗಿರುವಂಥದ್ದಾಗಿದೆ. ಇಲ್ಲಿ ನಾನು ಸಪ್ರೇಟ್ ಆಗಿ ಇವುಗಳ ಆನ್ಸರ್ ಅನ್ನು ಸಿದ್ಧಪಡಿಸಿರುವಂಥದ್ದಾಗಿದೆ. ಇದನ್ನು ನೋಡಿ ನೀವು ಅಲ್ಲಿ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇನ್ನು ಮೂರನೇ ಪ್ರಶ್ನೆ ಇರುವಂಥದ್ದು, DVG ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು. ಇಲ್ಲಿ ದಿಗ್ಗಜರಲ್ಲಿ ಪದದಲ್ಲಿರುವ ವಿಭಕ್ತಿ ದಿಗ್ಗಜರಲ್ಲಿ ಅಂತ ಹೇಳಿ ಬಂದಿರುವಂಥದ್ದು. ಎ ಸಪ್ತಮಿ, ಬಿ ತೃತೀಯ, ಸಿ ಚತುರ್ಥಿ, ದ್ವಿತೀಯ, ಡಿ ದ್ವಿತೀಯ ಅಂತ ಹೇಳಿರುವಂಥದ್ದಾಗಿದೆ. ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ಇಲ್ಲಿ ಸಪ್ತಮಿ, ದಿಗ್ಗಜರಲ್ಲಿ ಅಂತ ಹೇಳಿ ಬಂದಿರುವಂಥದ್ದು. ಹಾಗಾಗಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದಾಗಿರುವಂಥದ್ದು. ಸಿ ಆಯ್ಕೆನ ಉತ್ತರಿಸಬೇಕಾಗಿರುವಂಥದ್ದು ದಿಗ್ಗಜರಲ್ಲಿ. ಇನ್ನು ನಾಲ್ಕನೇ ಪ್ರಶ್ನೆ ಇರುವಂಥದ್ದು, ತಲಕಾಡಿನ ವೈದ್ಯೇಶ್ವರ ದೇವಾಲಯಕ್ಕೆ ಸರಿ ಹೊಂದುವ ಕಟ್ಟಡಗಳಾಗಿವೆ. ಇಲ್ಲಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಯಾವುದು? ತಲಕಾಡು, ವೃದ್ದೇಶ್ವರ, ವೈದ್ಯೇಶ್ವರ, ಸಿ ಕಟ್ಟಡಗಳು, ಡಿ ದೇವಾಲಯ ಅಂತಿರುವಂಥದ್ದು. ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ದೇವಾಲಯ ಅನ್ನುವಂಥದ್ದು ಆಗಿದೆ. ಡಿ ಆಯ್ಕೆ ದೇವಾಲಯ ಆಗಿರುವಂಥದ್ದಾಗಿದೆ.
ಇನ್ನು ಐದನೇ ಪ್ರಶ್ನೆ ಇರುವಂಥದ್ದು, ಇವುಗಳಲ್ಲಿ ದ್ವಿರುಕ್ತಿ ವ್ಯಾಕರಣಾಂಶವನ್ನು ಹೊಂದಿರುವ ವಾಕ್ಯ ಯಾವುದು ದ್ವಿರುಕ್ತಿ ವ್ಯಾಕರಣಾಂಶ ಹೊಂದಿದೆ ಅಂತ ಹೇಳಿ ಉತ್ತರಿಸಬೇಕಾಗಿರುವಂಥದ್ದು. ಇಲ್ಲಿ ಎ, ಬಿ, ಸಿ, ಡಿ ಅಂತ ಹೇಳಿ 4 ಆಯ್ಕೆಗಳು ಕೊಟ್ಟಿರುವಂಥದ್ದು. ಇದರಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತ ಹೇಳಿ ಅಂದಾಗ ಐದನೇ ಪ್ರಶ್ನೆ ಉತ್ತರ ಸಿ, ಗಡಗಡ ನಡುಗಲು ಶುರು ಮಾಡುತ್ತಿದ್ದವು. ಗಡಗಡ ಅಂತ ಹೇಳಿ ಬಂದಿದ್ದು ದ್ವಿರುಕ್ತಿ ಆಗಿರುವಂಥದ್ದು ಆಗಿದೆ, ಗಡಗಡ ಇರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಆರನೇ ಪ್ರಶ್ನೆ, ಅರ್ಕೇಶ್ವರ ಲಿಂಗ ತಲಕಾಡಿನ ಪಂಚಲಿಂಗಕ್ಕೆ ಸೇರಿದ್ದು. ಇಲ್ಲಿ ಪಂಚಲಿಂಗ ಎಂಬುದು ಏನನ್ನ ಸೂಚಿಸ್ತದೆ? ಪಂಚಲಿಂಗ ಅನ್ನೋದು ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ತತ್ಪುರುಷ ಸಮಾಸ, ಕ್ರಿಯಾ ಸಮಾಸ. ಈ ಒಂದು 4 ಆಯ್ಕೆಗಳಲ್ಲಿ ಆರನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ದ್ವಿಗು ಸಮಾಸ ಆಗಿರುವಂಥದ್ದು. ಪಂಚ ಲಿಂಗ ಅಂತ ಹೇಳಿ ಬಂದಿರುವಂಥದ್ದು, ಹಾಗಾಗಿ ಇದು ದ್ವಿಗು ಸಮಾಸ ಆಗಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಮಾಧುರ್ಯದಿ ಪಿಕ ತನ್ನನ್ನೇ ಮರೆಯಂತೆ ಕುಹು ಕುಹು ಕೂಗಿತ್ತು. ಈ ವಾಕ್ಯದಲ್ಲಿ ಬಳಸಿದ ಲೇಖನ ಚಿಹ್ನೆಗಳು ಯಾವ ಒಂದು ಲೇಖನ ಚಿಹ್ನೆಗಳನ್ನು ಇಲ್ಲಿ ಬಳಸಲಾಗಿದೆ ಅನ್ನೋದನ್ನು ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಈ ಒಂದು ಪ್ರಶ್ನೆಯ ಸರಿಯಾಗಿರುವಂಥ ಉತ್ತರ ಈ 4 ಆಯ್ಕೆಗಳಲ್ಲಿ ಸರಿ ಉತ್ತರ ಬರುವಂಥದ್ದು ಉದ್ಧರಣ ಮತ್ತು ಭಾವಸೂಚಕ ಚಿಹ್ನೆ ಆಗಿರುವಂಥದ್ದಾಗಿದೆ. ಇಲ್ಲಿರುವಂತಹ ಉದ್ಧರಣ ಚಿಹ್ನೆ ಇದೆ ಮತ್ತು ಭಾವಸೂಚಕ ಚಿಹ್ನೆ ಇಲ್ಲಿರುವಂಥದ್ದು ಆಗಿದೆ. ಇನ್ನು ಎಂಟನೇ ಪ್ರಶ್ನೆ ಇರುವಂಥದ್ದು, ಏನೆಲ್ಲವೂ ನೆರೆದಲಗ ನೀನು ಸಮಾನನೇ ಎನಗಿಲ್ಲಿ. ಈ ವಾಕ್ಯದಲ್ಲಿ ನೆರೆದಲಗ ಪದದ ಅರ್ಥ ಅಕ್ಕಿ, ಗೋಧಿ, ರಾಗಿ, ನವಣೆ ಅಂತ ಹೇಳಿರುವಂಥದ್ದು. ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ರಾಗಿ, ಸಿ ಆಯ್ಕೆ ರಾಗಿ ಇರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಒಂಬತ್ತನೇ ಪ್ರಶ್ನೆ, 10ನೇ ಶತಮಾನದವರೆಗೆ ಗಂಗರು ತಲೆ ಎತ್ತಿ ಬಾಳಿದರು. ಈ ವಾಕ್ಯವು ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಸಾಮಾನ್ಯ ವಾಕ್ಯ ಇರುವಂಥದ್ದು. ಒಂಬತ್ತನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ಇದು ಒಂದು ಡಿ ಆಯ್ಕೆ, ಸಾಮಾನ್ಯ ವಾಕ್ಯ ಆಗಿರುವಂಥದ್ದು ಆಗಿದೆ. ಮುಂದಿನ ಪ್ರಶ್ನೆ, ಎರಡನೇ ವಿಭಾಗದಲ್ಲಿ ಕೆಳಗಿನ ಗದ್ಯ ಪದ್ಯದ ಭಾಗಗಳನ್ನು ಓದಿ ಗ್ರಹಿಸಿಕೊಂಡು ನೀಡಿರುವ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ 7 ಪ್ರಶ್ನೆಗಳಿವೆ, ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕ ದೊರೆಯುವಂಥದ್ದಾಗಿದೆ. ಇನ್ನು 10ನೇ ಪ್ರಶ್ನೆ, ಅಕ್ಕಯ್ಯ ದೊರೆ ಮನೆಗೆ ತಗೊಂಡು ಹೋಗು, ಅವರು ಹೆಚ್ಚಿಗೆ ಹಣ ಕೊಡುತ್ತಾರೆ. ಅಮ್ಮ ನನಗೋಸ್ಕರ ಯಾವಾಗಲೂ ಕೂಲಿ ಮಾಡುತ್ತಿರುತ್ತಾಳೆ, ಹೆಚ್ಚು ಹಣ ಕೂಡಿ ಹಾಕಿ ಅಮ್ಮನಿಗೆ ತೋರಿಸೋಣ ಅಂದಳು ಚಿಕ್ಕವಳು. ಇದಕ್ಕೆ ಕಾರಣ? ಎ ಹೆಚ್ಚು ಹಣ ಕೂಡಿ ಹಾಕಲು, ಬಿ ದೊರೆಗೆ ತೋರಿಸಲು, ಸಿ ಅಮ್ಮನಿಗೆ ಕೂಲಿ ಕಳಿಸಲು, ಡಿ ದೊರೆಯನ್ನು ಮದುವೆಯಾಗಲು. 10ನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ಹೆಚ್ಚು ಹಣ ಕೂಡಿ ಹಾಕಲು, ಎ ಆಯ್ಕೆ ಬರುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು 11ನೇ ಪ್ರಶ್ನೆ, ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ ಅಂತ ಹೇಳಿ ಈ ಪದ್ಯದಲ್ಲಿ ಹೇಳಿದಂತೆ ನಾವು ಸ್ಮರಿಸಬೇಕಾಗಿರುವುದು ಯಾರನ್ನು ಅಂತೇಳಿ. ಎ ಹುತಾತ್ಮರನ್ನು, ಬಿ ನಾಡನ್ನು, ಸಿ ಬೆಳಕನ್ನು, ಡಿ ಭಾರತೀಯರನ್ನು. 11ನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ನಾವು ನೆನೆಸಬೇಕಾಗಿರುವಂಥದ್ದು ಹುತಾತ್ಮರನ್ನು ಆಗಿರುವಂಥದ್ದು.
ಇನ್ನು ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ಐಶ್ವರ್ಯವಂತರ ಅಳಿಯನಾದರೆ ನಾನು ಇಂಗ್ಲೆಂಡಿಗೆ ಸುಲಭವಾಗಿ ಹೋಗಬೇಕಾಗಿತ್ತು. ಆದುದರಿಂದ ಆ ಬಡವರ ಹುಡುಗಿಯನ್ನು ಮದುವೆಯಾಗಲು ನನಗೆ ಮನಸ್ಸಿರಲಿಲ್ಲ. ಇಲ್ಲಿ ಯುವಕ ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣ. ಇಲ್ಲಿ 4 ಆಯ್ಕೆಗಳಿರುವಂಥದ್ದು. ಎ, ಹುಡುಗಿ ಐಶ್ವರ್ಯವಂತೆಯಾಗದೇ ಇದ್ದುದರಿಂದ, ಇಂಗ್ಲೆಂಡಿಗೆ ಹೋಗಬೇಕಾಗಿದ್ದರಿಂದ, ಬ್ಯಾರಿಸ್ಟರ್ನಾಗಬೇಕೆಂದು, ತಂದೆ ಬಳಿ ಹಣ ಇಲ್ಲದಿರುವುದರಿಂದ. ಈ 12ನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಹುಡುಗಿ ಐಶ್ವರ್ಯವಂತೆಯಾಗದೇ ಇದ್ದುದರಿಂದ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು 13ನೇ ಪ್ರಶ್ನೆ, ಜ್ಞಾನಾರ್ಜನೆಗಾಗಿ ವಿವೇಕ ಸಾಧನೆಗಾಗಿ ಚೀನಾ ದೇಶದಿಂದ ಪ್ರಯಾಣಿಕನೊಬ್ಬ ಬಂದ ಭರತಖಂಡಕ್ಕೆ ಹಿಯಾಂತ್ ಸಾಂಗ್ ಎಂಬುದವನ ಹೆಸರು. ಉತ್ತರ ಮೇರುಗಿರಿಗಳೇನು ಮರುಭೂಮಿಗಳೇನು ಅವುಗಳನ್ನೆಲ್ಲ ದಾಟಿ ಬಂದ. ಇಲ್ಲಿ ಹಿಯಾಂತ್ ಸಾಂಗ್ ಭಾರತಕ್ಕೆ ಬಂದಿರುವುದು ಈ ಕಾರಣಕ್ಕೆ, ಜ್ಞಾನಾರ್ಜನೆಗಾಗಿ, ಪ್ರಯಾಣಕನಾಗಿ, ಮೇರುಗಿರಿ ನೋಡಲು, ಮರುಭೂಮಿಗಳನ್ನು ನೋಡಲು. 13ನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಎ, ಜ್ಞಾನಾರ್ಜನೆಗಾಗಿ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು 14ನೇ ಪ್ರಶ್ನೆ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ ನಾದಮೂರ್ತಿ ಮೋದದಿಂದ ನಿನ್ನ ಪಾದ ಭಜಿಸುವೆ. ಈ ಪದ್ಯದಲ್ಲಿ ವಿಜಯದಾಸರು ಹೇಳಿದಂತೆ ಶ್ರೀಹರಿಯು ನೆಲೆಸಬೇಕಾಗಿರುವುದು ನಾದದಲ್ಲಿ, ಪಾದದಲ್ಲಿ, ಮೋದದಲ್ಲಿ, ಹೃದಯದಲ್ಲಿ. 14ನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಇರುವಂಥದ್ದು ಡಿ ಆಯ್ಕೆ, ಹೃದಯದಲ್ಲಿ ಆಗಿರುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ, ಕೆಡೆ ನುಡಿವ ಕೆಡೆ ಬಗೆವ ಕೆಡಕು ಜನರೇ ಬನ್ನಿ, ಕೊಟ್ಟೆವಿದು ವೀಳೆಯವನು, ನಿಮ್ಮೆಲ್ಲರನ್ನು ತೊಡೆದು ನಿಮ್ಮ ಮಸಣದ ಮೇಲೆ ಕಟ್ಟುವೆವು ನಾವು ಹೊಸ ನಾಡೊಂದನು ಸುಖ ಬೀಡೊಂದನು. ಈ ಪದ್ಯದಲ್ಲಿ ಹೇಳಿದಂತೆ ವೀಳೆಯನ್ನು ಕೊಟ್ಟಿರುವುದು ಕೇಡನ್ನು ನುಡಿದು ಕೇಡನ್ನು ಬಗೆಯುವವನಿಗೆ, ಹೊಸನಾಡು ಕಟ್ಟುವವರಿಗೆ, ಸುಖ ಬಯಸುವವರಿಗೆ, ಮಸಣದಲ್ಲಿರುವವರಿಗೆ ಅಂತ ಹೇಳಿರುವಂಥದ್ದು. ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಎ ಆಯ್ಕೆ, ಕೇಡನ್ನು ನುಡಿದು ಕೇಡನ್ನು ಬಗೆಯುವವನಿಗೆ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು 16ನೇ ಪ್ರಶ್ನೆ, ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ, ಇಂದಿಗೀ ನರಜನ್ಮ ಸೇವೆ ಎಂದು ತನ್ನ ಸ್ವಾರ್ಥವ ನೆನೆದು ವ್ಯರ್ಥವಾಗಿದೆ ದೇಹ. ಈ ಸಾಲಿನ ಪ್ರಕಾರ ದೇಹ ವ್ಯರ್ಥವಾಗಿರುವುದು ಸತ್ತಿದ್ದರಿಂದ, ನರಜನ್ಮದಿಂದ, ಸೇವೆಯಿಂದ, ಸ್ವಾರ್ಥತೆಯಿಂದ. 16ನೇ ಪ್ರಶ್ನೆಯ ಉತ್ತರ ಡಿ, ಸ್ವಾರ್ಥತೆಯಿಂದ ಬರುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಮೂರನೇ ವಿಭಾಗದಲ್ಲಿರುವಂಥ ಪ್ರಶ್ನೆಗಳು ಬರುವಂಥದ್ದು. ಈ ಕೆಳಗಿನ ಗದ್ಯ ಅಥವಾ ಪದ್ಯಗಳನ್ನು ಓದಿಕೊಂಡು ಆಯಾಯ ಗದ್ಯ ಪದ್ಯದ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ 4 ಪ್ರಶ್ನೆವೇ, ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕದಂತೆ ಒಟ್ಟು 4 ಅಂಕಗಳು ಈ ವಿಭಾಗದಲ್ಲಿರುವಂಥದ್ದಾಗಿದೆ. 17ನೇ ಪ್ರಶ್ನೆ, ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ, ಜನಪ್ರಿಯ ಹೋಟೆಲಿನ ಮಾಲೀಕರೊಬ್ಬರು ಬರೆದಿದ್ದರು. ತಂಪು ಪಾನೀಯದ ಕಂಪನಿಯೊಂದು ಆತನನ್ನು ಸಂಪರ್ಕಿಸಿ ನೀವು ಗ್ರಾಹಕರಿಗೆ ಬಂದೊಡನೆ ನೀರು ಕೊಡುವುದನ್ನು ನಿಲ್ಲಿಸಿದರೆ ಇಷ್ಟು ಹಣ ಕೊಡುವುದಾಗಿ ಹೇಳಿತ್ತಂತೆ. ಈಗಾಗಲೇ ಬೆಂಗಳೂರಿನಲ್ಲೂ ನನಗೆ ನೀರು ಕೊಡದ ಸಂಸ್ಕೃತಿಯ ಅನುಭವವಾಗಿದೆ. ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಕಂಪನಿಯ ಉದ್ದೇಶವೇನು ಅನ್ನೋದನ್ನು ಉತ್ತರಿಸಬೇಕಾಗಿರುವಂಥದ್ದಾಗಿದೆ. 17ನೇ ಪ್ರಶ್ನೆ ಉತ್ತರ, ತಂಪು ಪಾನೀಯಗಳಿಗೆ ಹೆಚ್ಚು ಬೇಡಿಕೆ ಉಂಟು ಮಾಡುವುದು ಅಥವಾ ತಂಪು ಪಾನೀಯಗಳು ಹೆಚ್ಚು ಮಾರಾಟವಾಗುವಂತೆ ಮಾಡುವುದು ಕಂಪನಿಯ ಉದ್ದೇಶವಾಗಿರುವಂಥದ್ದು.
ಇನ್ನು 18ನೇ ಪ್ರಶ್ನೆ, ನನಗೆ ಯಾವುದೂ ತೋಚದಿದೆ ಅವರ ನೋಡುವ ಪುಣ್ಯ ನನ್ನ ಈ ಕಣ್ಗಳಿಗೆ ಇರುವುದೋ ಇಲ್ಲವೋ ನಾನರಿಯೇ. ಬಾಲಕನು ತನ್ನ ತಂದೆಯ ನೋಡಬೇಕೆಂದು ಆಶಿಸಲು ಬೇಡವೆನ್ನುವುದು ಸರಿಯೇ ಎಂದು ಆಂತರ್ಯ. ಇಲ್ಲಿ ಬಾಲಕನ ಆಸೆ ಏನಾಗಿತ್ತು ಅಂತೇಳಿ ಪ್ರಶ್ನೆ ಇರುವಂಥದ್ದಾಗಿದೆ. ಬಾಲಕನಿಗೆ ತನ್ನ ತಂದೆಯನ್ನು ನೋಡುವ ಆಸೆ ಆಗಿತ್ತು. ಬಾಲಕನಿಗೆ ತಂದೆ ನೋಡುವಂಥ ಆಸೆ ಆಗಿರುವಂಥದ್ದು. ಇನ್ನು 19ನೇ ಪ್ರಶ್ನೆ, ಮನೆಯಲ್ಲಿ ಅಜ್ಜಿಗೂ ಅಮ್ಮನಿಗೂ ಕಿರಿಕಿರಿಯಾದಾಗ ಅಜ್ಜಯ್ಯ ಸೌದೆ ತರುವ ನೆಪ ಮಾಡಿ ಕತ್ತಿ ಹಿಡಿದು ಕಾಡಿಗೆ ನಡೆದು ಬಿಡುತ್ತಿದ್ದರು. ನಾನು ಹಠ ಹಿಡಿದು ಅವರ ಜೊತೆ ಹೋಗುತ್ತಿದ್ದೆ. ಅಜ್ಜಯ್ಯ ಕಾಡಿಗೆ ಹೋಗುತ್ತಿರುವುದಕ್ಕೆ ಕಾರಣವೇನು ಅಂಥೇಳಿ ಪ್ರಶ್ನೆ ಇರುವಂಥದ್ದಾಗಿದೆ. 19ನೇ ಪ್ರಶ್ನೆ ಉತ್ತರ, ಅಜ್ಜ ತನ್ನ ಹೆಂಡತಿ ಮತ್ತು ಸೊಸೆಗೆ ಜಗಳವಾದಾಗ ಅದರಿಂದ ಅಜ್ಜನಿಗೆ ಕಿರಿಕಿರಿಯಾಗುತ್ತಿತ್ತು. ಇದರಿಂದ ಅಜ್ಜಯ್ಯ ಕಾಡಿಗೆ ಹೋಗುತ್ತಿದ್ದರು. ಇನ್ನು 20ನೇ ಪ್ರಶ್ನೆ, ಹಣ್ಣನೀವ ಕಾಯನೀವ ಪರಿಪರಿಯ ಮರಂಗಳೋ ಪತ್ರಮೀವ ಪುಷ್ಪನೀವ ಲತೆಯ ತರಂಗಳೋ. ಈ ಪದ್ಯದ ಪ್ರಕಾರ ಮರಲತೆಗಳು ಏನನ್ನು ನೀಡುತ್ತವೆ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಮರಗಳು ಹಣ್ಣು ಕಾಯಿಗಳನ್ನು ನೀಡುತ್ತವೆ, ಲತೆಗಳು ಪತ್ರೆ ಪುಷ್ಪಗಳನ್ನು ನೀಡುತ್ತವೆ. ಈ ರೀತಿಯಾಗಿ ನಾವು ಇಲ್ಲಿ 20 ಪ್ರಶ್ನೆಗಳನ್ನು ಉತ್ತರಿಸಿಕೊಂಡು ಬಂದಿರುವಂಥದ್ದಾಗಿದೆ. ಇನ್ನುಳಿದಿರುವಂಥ ಪ್ರಶ್ನೆಗಳ ಉತ್ತರವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ ಕೀ ಉತ್ತರಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಿ ಅಭ್ಯಾಸ ಮಾಡಿಕೊಳ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.